ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪುರ್ನಿಂದ. ನಾನು ಇವತ್ತು ಪರಿಚಯ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಶಿವಶರಣ, ಅಪರೂಪದಲ್ಲಿ ಅಪರೂಪದ ಶಿವಶರಣ ಯಾರು ಗೊತ್ತಾ? ಪೂರ್ವಾಶ್ರಮದ ಕಾಯಕವಾದ ಹೆಂಡ ಮಾರುವ ವೃತ್ತಿಯನ್ನ ತೊರೆದು ಮದ್ಯ ವ್ಯಸನಿಗಳ ದುಶ್ಚಟಗಳನ್ನು ದೂರ ಮಾಡಿ ಸತ್ಸಂಗದ ಹಾದಿಯಲ್ಲಿ ನಡೆಯುವಂತೆ ಮಾಡಿದ ಶ್ರೇಷ್ಠ ಶಿವಶರಣರೇ ನಮ್ಮ ಇಂದಿನ ಕಥಾನಾಯಕ ಹೆಂಡದ ಮಾರಯ್ಯನವರು. ಅರರೆ, ಏನಿದು ವಚನಕಾರರಿಗೂ ಹೆಂಡಕ್ಕೂ ಏನು ಸಂಬಂಧ? ಎತ್ತಣಿಂದೆತ್ತ ಸಂಬಂಧವಯ್ಯ ಅಂತ ಕೇಳಬೇಡಿ, ಸಂಬಂಧ ಇದೆ. ಈ ಒಬ್ಬ ಶ್ರೇಷ್ಠ ವಚನಕಾರನ ವಿವರಣೆಯನ್ನ, ಜೀವನ ಗಾಥೆಯನ್ನ ಕೊನೆಯವರೆಗೂ ತಾವು ತಪ್ಪದೆ ಕೇಳಿಸ್ಕೊಳ್ಳಿ. ನಮ್ಮ Singapore Kannada Studio ನ ಯಾರ್ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮೆಲ್ಲ ಗುಂಪುಗಳಿಗೆ ಇದನ್ನು share ಮಾಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಅತ್ಯಂತ ಶ್ರೇಷ್ಠರಲ್ಲಿ ಶ್ರೇಷ್ಠ ಶರಣ ಹೆಂಡದ ಮಾರಯ್ಯನವರ ಸಂಪೂರ್ಣ ಜೀವನಗಾಥೆಯನ್ನು ಹಾಗೂ ಅವರ ಅನುಭವದ ನುಡಿಗಳನ್ನು ನಾನು ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೇನೆ. Anubhava Mantapa ದಲ್ಲಿ ಮಾರಯ್ಯ ಎನ್ನುವ ಒಬ್ಬ ಸೇಂದಿ ತೆಗೆಯುವ ಕನಿಷ್ಠ ಕುಲದ ಒಬ್ಬ ವ್ಯಕ್ತಿ ಅಲ್ಲಿ ಒಂದು ಭಾಗವಾಗಿದ್ದರು, ಅಲ್ಲಿ ಸದಸ್ಯರಾಗಿದ್ದರು ಅನ್ನೋದೇ ಒಂದು ಅಚ್ಚರಿ ಮತ್ತು ಆಶ್ಚರ್ಯದ ಸಂಗತಿ. 12ನೇ ಶತಮಾನದಲ್ಲಿ ಈಚಲು ಮರದಿಂದ ಸೇಂದಿ ಇಳಿಸಿ ಮಾರುವ ವೃತ್ತಿಯನ್ನ ಮಾಡುತ್ತಿದ್ದ ಹೆಂಡದ ಮಾರಯ್ಯನವರು Anubhava Mantapa ದಲ್ಲಿ ಸ್ಥಾನಗಿಟ್ಟಿಸಿರುವುದು ಬಸವಣ್ಣನವರ ಸಮಾಜ ಕ್ರಾಂತಿಯ ಆಶಯದ ಬೆಳಕಿನಲ್ಲಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಮೂಲತಃ ಈಚಲು ಮರದಿಂದ ಹೆಂಡವನ್ನು ತಯಾರಿಸಿ ಮಾರಾಟ ಮಾಡುವ ಕಾಯಕ ಯೋಗಿ ಹೆಂಡದ ಮಾರಯ್ಯನವರು ಮಹಾ ತಪಸ್ವಿಯಾಗಿದ್ದರು. ಹೆಂಡದ ಮಾರಾಟ ಮತ್ತು ಸೇವನೆ ಸಮಾಜಕ್ಕೆ ಹಾನಿಕಾರಕ ಎಂದು ತಿಳಿದ ನಂತರ ಪಾನಕ, ಮಜ್ಜಿಗೆ ಹಾಗೂ ಕಬ್ಬಿನ ಹಾಲು ಇನ್ನಿತರೆ ಸಿಹಿ ಪಾನೀಯಗಳನ್ನು ವಿತರಿಸುವುದರೊಂದಿಗೆ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುತ್ತಾ ವಚನ ರಚನೆಯಲ್ಲಿ ತೊಡಗಿಕೊಂಡು Anubhava Mantapa ದಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಶರಣ ಮಾರಯ್ಯನವರು ಇವರೊಬ್ಬರು ಶ್ರೇಷ್ಠ ಅನುಭಾವಿ. ಇವರ 12 ವಚನಗಳು ಮಾತ್ರವೇ ಲಭ್ಯವಿದ್ದು ಪೂರ್ವಾಪರ ವಿಷಯಗಳು ಮತ್ತು ಅಂತ್ಯದ ಬಗ್ಗೆ ಯಾವುದೇ ಮಾಹಿತಿ ನಮಗೆ ಎಲ್ಲೂ ಕೂಡ ಸಿಗೋದಿಲ್ಲ. ಅಪಾರ ಜ್ಞಾನಿಯಾಗಿದ್ದ ಹೆಂಡದ ಮಾರಯ್ಯನವರು ಧರ್ಮಲಿಂಗೇಶ್ವರ ಲಿಂಗ ಎನ್ನುವ ಅಂಕಿತದಲ್ಲಿ ತಮ್ಮ ವಚನಗಳನ್ನು ರಚನೆ ಮಾಡಿದ್ದಾರೆ. ಬಸವಣ್ಣನವರ ವ್ಯಕ್ತಿತ್ವಕ್ಕೆ ಮಾರುಹೋಗಿ ತನ್ನ ಹೆಂಡ ಮಾರುವ ವೃತ್ತಿಯನ್ನ ತೊರೆದು ಘನ ಶರಣ ಎಂದು ಕರೆಸಿಕೊಂಡವರು ನಮ್ಮ ಹೆಂಡದ ಮಾರಯ್ಯನವರು. ಮೊದಮೊದಲು ಶರಣ ಮಾರಯ್ಯನವರು ಈ ಹೆಂಡ ಮಾರುವ ಕುಲಕಸುಬನ್ನೇ ಬಿಟ್ಟುಬಿಡಬೇಕು ಅಂತ ತೀರ್ಮಾನಕ್ಕೆ ಬರ್ತಾರೆ.
ಆದರೆ ನಾನು ಮಾರದಿದ್ರೇನು, ಮಾರೋ ಕಡೆ ಹೋಗಿ ಮತ್ತೆ ಈ ಜನ ಕುಡಿತಾರೆ ಅನ್ನುವ ಆಲೋಚನೆಯನ್ನು ಮಾಡಿಕೊಂಡು ಅವ್ರು ಏನು ಮಾಡ್ತಾರೆ, ಒಂದು ಕಡೆ ಹೆಂಡವನ್ನು, ಮತ್ತೊಂದು ಕಡೆ ಮಜ್ಜಿಗೆ, ಪಾನಕ, ಇತರೆ ಪಾನೀಯಗಳನ್ನು ಇಟ್ಟುಕೊಂಡು ಮಾರಲಿಕ್ಕೆ ಆರಂಭ ಮಾಡ್ತಾರೆ. ಹೆಂಡ ಕುಡಿಯೋಕ್ಕೆ ಬಂದವರನ್ನ ಮನಃಪರಿವರ್ತನೆ ಮಾಡಬೇಕು ಅಂತ ಹೇಳಿ ಹೆಚ್ಚು ಪ್ರಮಾಣದಲ್ಲಿ ಕುಡಿಯುವವರಿಗೆ ಕಡಿಮೆ ಪ್ರಮಾಣವನ್ನು ಕೊಟ್ಟು, ಅಂದರೆ ಅರ್ಥ ಒಂದು ಸೀಸೆ ಕುಡಿಯುವವರಿಗೆ ಅರ್ಧ ಸೀಸೆ, ಅರ್ಧ ಸೀಸೆ ಕುಡಿಯುವವರಿಗೆ ಕಾಲು ಸೀಸೆ, ಹೀಗೆ ಆ ಹೆಂಡದ ಪಕ್ಕದಲ್ಲೇ ಉಚಿತವಾಗಿ ಇರ್ತಕ್ಕಂತಹ ಮಜ್ಜಿಗೆ, ಪಾನಕ, ಕಬ್ಬಿನ ಹಾಲುಗಳನ್ನು ಇಟ್ಕೊಂಡು ಹಾಗೇನೆ ತಮ್ಮದೇ ಶೈಲಿಯಲ್ಲಿ ಅರಿತುಕೊಂಡಲ್ಲಿ ಸುಧೆ, ಮರೆತುಕೊಂಡಲ್ಲಿ ಸುರೆ ಎಂಬುದಾಗಿ ತಮ್ಮ ವಚನಗಳ ಸಾಲುಗಳಲ್ಲಿ ಪ್ರತಿಪಾದಿಸಿ ಕುಡಿತದಿಂದ ಆರೋಗ್ಯದ ಮೇಲಾಗುವ ದುಷ್ಪರಿಣಾಮಗಳನ್ನು ತಿಳಿಸುತ್ತಾ ತಿಳಿಸುತ್ತಾ ಜೊತೆ ಜೊತೆಗೆ ಬಸವಣ್ಣನವರ ತತ್ವಗಳ ಬಗ್ಗೆ ಅರಿವು ಮೂಡಿಸಲು ಆರಂಭ ಮಾಡ್ತಾರೆ. ಕುಡಿಯಲು ಬರುತ್ತಿದ್ದ ವ್ಯಸನಿಗಳನ್ನೆಲ್ಲ ಆ ವ್ಯಸನದಿಂದ ಮುಕ್ತರನ್ನಾಗಿಸಿ ಅವರ ಮನವನ್ನು ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹೇಗೆ ಮನ ಪರಿವರ್ತನೆ ಮಾಡ್ತಿದ್ರು ಅನ್ನೋದನ್ನ ತಮ್ಮದೊಂದು ವಚನದಲ್ಲಿ ಸುಂದರವಾಗಿ ಮಾರ್ಮಿಕವಾಗಿ ವಿವರಿಸಿದ್ದಾರೆ. ನಾ ಮಾರ ಬಂದ ಸುಧೆಯ ಕೊಂಬುವರಾರೂ ಇಲ್ಲ, ಹೊರಗಣ ಬಾಜನಕ್ಕೆ ಒಳಗಣ ಇಂದ್ರಿಯಕ್ಕೆ ಉಂಡು ದಣಿದು ಕಂಡು ದಣಿದು ಸಂದೇಹವ ಬಿಟ್ಟು ದಣಿದು, ಕಂಡುದ ಕಾಣದೆ ಸಂದೇಹದಲ್ಲಿ ಮರೆಯದೆ ಆನಂದವೆಂಬುದ ಆಲಿಂಗನವ ಮಾಡಿ ಆ ಕಂಗಳಂ ಮುಚ್ಚಿ ಮತ್ತಮ ಕಂಗಳಂ ತೆರೆದು ನೋಡಲಾಗಿ ಧರ್ಮೇಶ್ವರ ಲಿಂಗವು ಕಾಣಬಂದಿತ್ತು. ಹೆಂಡ ಬಾಹ್ಯದ ಹೊಟ್ಟೆಯನ್ನು ತುಂಬಿಸುತ್ತೆ ಹಾಗೂ ಸಂತೋಷ ನೆಮ್ಮದಿ ಕ್ಷಣಿಕವಾಗಿರುತ್ತೆ. ಆದರೆ ಬಸವಾದಿ ಪ್ರಮಥರ ವಿಚಾರಧಾರೆಗಳಿಂದ ಮನಸ್ಸು ಅನ್ನುವ ಹೊಟ್ಟೆ ತುಂಬುತ್ತೆ ಹಾಗೂ ಅದು ಘನತರವಾದದ್ದು ಹಾಗೂ ಅದು ಕೊನೆಯ ತನಕ ಉಳ್ಕೊಳ್ಳುತ್ತೆ ಅನ್ನೋದನ್ನು ಮಾರ್ಮಿಕವಾಗಿ ವಚನದಲ್ಲಿ ತಿಳಿಸ್ಕೊಡ್ತಾರೆ. ಈ ಅಮಲು ಇದೆಯಲ್ಲ, ಈ ಅಮಲು ಕೇವಲ ಹೆಂಡದಿಂದ ಬರೋದಿಲ್ಲ, ಇದನ್ನ ಮೀರಿದ ಅನೇಕ ಅಮಲುಗಳಿದೆ. ಅದು ಹೆಂಡಕ್ಕಿಂತಲೂ ಕೂಡ ಅಪಾಯಕಾರಿ ಅನ್ನೋದನ್ನ ಅದ್ಭುತವಾಗಿ ಹೇಳ್ಕೊಡ್ತಾರೆ. ಬಲ್ಯನೆಂಬ ಮದದಲ್ಲಿ ಅರಿದೆನೆಂಬ ಮಹಾಮದಮಂ ಕೊಂಡು ಅಹಂಕಾರವೆಂಬ ಮದ ಸರ್ವಾಂಗ ವೇದಿಸಿ ತಲೆಗೇರಿದಲ್ಲಿ ಸತ್ಯನೆಂಬುದನರಿಯದೆ ಚಿತ್ತೆಂಬುದ ತಿಳಿಯದೆ ಆನಂದವೆಂಬ ಆಶ್ರಯವ ಭಾವಿಸಿ ನೋಡದೆ ಸ್ಥೂಲ ಸೂಕ್ಷ್ಮ ಕಾರಣವೆಂಬ ತನುತ್ರಯದ ಭೇದವ ಕಾಣಲರಿಯದೆ ಅಂಡಪಿಂಡವೆಂಬ ಖಂಡಿತವ ತಿಳಿಯಲರಿಯದೆ ದಿಂಡೆಯತನದಿಂದ ಕಂಡನೆಂದಡೆ ಅದು ತಾ ಕೊಂಡ ಮೂರು ಹೆಂಡದ ಗುಣವೆಂದೇ ಧರ್ಮೇಶ್ವರ ಲಿಂಗದ ಸಂಘವಲ್ಲ ಎಂದೇ.
ಈ ವಚನ ಎಂತಹ ಒಂದು ಅದ್ಭುತವಾದ ವಚನ ಅಂತ ಹೇಳಿದ್ರೆ ಬಹುಶಃ ಇಂದಿನ ಸಮಾಜದ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಈ ಅಮಲು ಇದೆಯಲ್ಲ, ಇದು ಕೇವಲ ಎಂಡ ಕುಡಿದಾಗ ಇರ್ತಕ್ಕಂಥ ಅಮಲು, ಅದು ಇಳಿದು ಹೋದ ಮೇಲೆ ಅದು ಸತ್ತೋಗ್ತದೆ ನಮ್ಮ ದೇಹದ ಒಳಗಡೆ. ಆದರೆ ಇದನ್ನ ಮೀರಿಸಿದ ನಮ್ಮಲ್ಲಿ ಅನೇಕ ಮದಗಳು, ಅಮಲುಗಳಿದೆ. ಅದು ಯಾವುದಪ್ಪ ಅಂದರೆ ನಾನೆಚ್ಚು, ನನ್ನ ಕುಲ ಹೆಚ್ಚು, ನನ್ನ ಜಾತಿ ಹೆಚ್ಚು, ಅಂದರೆ ಹಣಬಲ, ತೋಳ್ಬಲ, ಅಧಿಕಾರ ಬಲ, ನಾನು ತುಂಬ ಸುಂದರವಾಗಿದ್ದೀನಿ ಅನ್ನುವ ಮದ, ಈ ಎಲ್ಲ ಮದಗಳು ನಮ್ಮಲ್ಲಿ ತುಂಬಿಕೊಂಡಿದೆಯಲ್ಲ, ಈ ಮದಗಳು ಆ ಎಂಡದಿಂದ ಬರುವ ಮದಕ್ಕಿಂತ ತುಂಬ ಅಪಾಯಕಾರಿ. ಇದು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತವೆ ಅನ್ನೋದನ್ನು ಅದ್ಭುತವಾಗಿ ಈ ವಚನದಲ್ಲಿ ಹೇಳಿದ್ದಾರೆ. ನಮ್ಮೊಳಗಿನ ಅಹಂಕಾರ, ಮದ, ಮತ್ಸರಾದಿ ಕೆಟ್ಟ ಗುಣಗಳು ಕೂಡ ಹೆಂಡದಂತೆ ಅಮಲು ಏರಿಸುತ್ತವೆ ಎನ್ನುವುದನ್ನು ಎಚ್ಚರಿಸುತ್ತಾ ಸಮಾಜವನ್ನ ದುಶ್ಚಟ, ದುರ್ಗುಣ, ದುರಾಚಾರಗಳಿಂದ ಮುಕ್ತಗೊಳಿಸಲು ಶ್ರಮವಹಿಸಿದವರು ನಮ್ಮ ಹೆಂಡದ ಮಾರಯ್ಯನವರು. ಹೆಂಡ ಕುಡಿಯಲು ಬರುವವರಿಗೆ ವಿವೇಕ ಬೋಧನೆಯನ್ನ ಮಾಡುವ ರೀತಿ ಇದೆಯಲ್ಲ, ಅದು ಬಹಳ ಅದ್ಭುತವಾಗಿತ್ತು ಅವರದು. ಅವರಿಗೆ ಉಪದೇಶವನ್ನ ಹೆಂಡ ಮಾರಾಟಕ್ಕೆ ಸಂಬಂಧಿಸಿದ ಉಪಮೆ, ದೃಷ್ಟಾಂತ, ಪದ ಪ್ರಯೋಗಗಳ ವಿಶೇಷಣಗಳನ್ನೇ ಬಳಸಿಕೊಂಡು ಅದರ ಮೂಲಕವೇ ನೀತಿ ಬೋಧನೆಯನ್ನ ಮಾಡುತ್ತಿದ್ದದ್ದು ಆ ಮಾರಯ್ಯನವರ ವ್ಯಕ್ತಿತ್ವಕ್ಕೆ ಮತ್ತು ಅವರಿಗಿದ್ದಂತಹ ಒಂದು ಚಾಕಚಕ್ಯತೆಗೆ ಹಿಡಿದ ಕನ್ನಡಿಯಾಗಿತ್ತು. ಅವರ ಮುಂದಿನ ವಚನದಲ್ಲಿ ಹೆಣ್ಣು, ಮಣ್ಣು, ಹೊನ್ನು ಇವುಗಳಿಗೆ ದಾಸರಾಗದೆ ಇವುಗಳನ್ನು ದೂರವಿರಿಸಿ ಶಿವಪಥವನ್ನು ಅರಿಯಬೇಕು ಅನ್ನುವ ಒಂದು ಅರ್ಥವನ್ನ ಆ ವಚನದಲ್ಲಿ ಹೇಳ್ಕೊಡ್ತಾರೆ. ಮಣ್ಣು, ಹೊನ್ನು, ಹೆಣ್ಣೆಂಬ ತ್ರಿಭಂಗಿಯಲ್ಲಿ ಭಂಗಿತರಾಗಿ ಆಸೆ ಎಂಬ ಮಧುಪಾನದಿಂದ ಉಕ್ಕಲಿತವಿಲ್ಲದೆ, ವಸ್ತುವ ಮುಟ್ಟುವುದಕ್ಕೆ ದೃಷ್ಟವಿಲ್ಲದೆ, ಕಷ್ಟದ ಮರೆಯಲ್ಲಿ ದೃಷ್ಟದ ಸುರಪಾನವ ಕೊಂಡು ಮತ್ತರಾಗುತ್ತಾ ಇಷ್ಟದ ದೃಷ್ಟದ ಚಿತ್ತ ಮತ್ತುಂಟೆ ಎಂಬುದಾಗಿ ಮಾರ್ಮಿಕವಾಗಿ ತಿಳಿಸಿದ್ದಾರೆ. ಅದೇ ರೀತಿ ಮದ್ಯಪಾನ ಮಾಡಿ ಐಹಿಕ ಸುಖಭೋಗದಲ್ಲಿ ಮುಳುಗು ಹೋಗಿರುವ ಈ ಒಂದು ಜನರ ಬಗೆಗೆ ಕನಿಕರವನ್ನು ವ್ಯಕ್ತಪಡಿಸುತ್ತಾ ಅವರನ್ನ ಮುಖ್ಯ ವಾಹಿನಿಗೆ ಕರೆತರುವಲ್ಲಿ ಅವರು ಪ್ರಾಮಾಣಿಕ ಪ್ರಯತ್ನವನ್ನ 12ನೇ ಶತಮಾನದಲ್ಲೇ ಮಾಡ್ತಾರೆ. ವಚನಕಾರರಲ್ಲಿ ಎಲೆಮರೆಯ ಕಾಯಿಯಂತೆ ಬಾಳಿ ಬದುಕಿದವರು ನಮ್ಮ ಹೆಂಡದ ಮಾರಯ್ಯನವರು. ತಮ್ಮ ವ್ಯಕ್ತಿತ್ವ ಮತ್ತು ಕೈಗೊಂಡ ಕಾಯಕದ ಮೂಲಕ ಸಮಾಜದ ಉದ್ಧಾರಕ್ಕೆ ಕಾರಣವಾಗಿದ್ದ ಮಾರಯ್ಯನವರು Anubhava Mantapa ದಲ್ಲಿ ಶಾಶ್ವತ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದರು. ಹೀಗೆ 900 ವರ್ಷಗಳ ಹಿಂದೆಯೇ ಮದ್ಯಪಾನ ಮುಕ್ತ ಸಮಾಜ ನಿರ್ಮಿಸಿದ ಕೀರ್ತಿಗೆ ಕಾಯಕ ಯೋಗಿ ಹೆಂಡದ ಮಾರಯ್ಯನವರು ಭಾಜನರಾಗಿದ್ದರು.
ನಮ್ಮ ಪ್ರಸ್ತುತ ದಿನಮಾನಗಳಿಗೆ ನಾವು ಹೋಲಿಕೆ ಮಾಡಿ ನೋಡೋದಾದರೆ, ಇಂದಿನ ಯಾವುದೇ ಸರ್ಕಾರಗಳು ಯಾವ ಒಂದು ಮದ್ಯ ವ್ಯಸನವನ್ನು ಮುಕ್ತಗೊಳಿಸಿ ಅದನ್ನು ನಿಲ್ಲಿಸಿ ಸಮಾಜದ ಮುಖ್ಯವಾಹಿನಿಗೆ ಎಲ್ಲರನ್ನ ತರಬೇಕು ಅಂತ 12ನೇ ಶತಮಾನದಲ್ಲಿ ನಮ್ಮ ಹೆಂಡದ ಮಾರಯ್ಯನವರು ಹೋರಾಟ ಮಾಡಿದ್ರೋ, ಅದಕ್ಕೆ ತದ್ವಿರುದ್ಧವಾಗಿ ಪ್ರಸ್ತುತ ಸರ್ಕಾರಗಳು ಎಲ್ಲವೂ ಕೂಡ ಇದನ್ನು ಜಾಸ್ತಿ ಕುಡೀರಿ, ಹೆಚ್ಚು ಬಳಸಿ, ನಮ್ಮ ಸರ್ಕಾರಕ್ಕೆ ಹೆಚ್ಚಿನ ಆದಾಯವನ್ನು ಕೊಡಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ವಿಪರ್ಯಾಸದ ನೋವಿನ ಸಂಗತಿ. ಇಂತಹ ಸರ್ಕಾರಗಳಿಗೆ ಅಂತಹ ಘನಶರಣರ ವಿಚಾರಧಾರೆಗಳು ಮಾದರಿಯಾಗಲಿ, ಮಾರ್ಗದರ್ಶನವನ್ನು ನೀಡಲಿ ಅಂತ ಅಷ್ಟನ್ನೇ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ. ಹೋಗೋಕ್ಕೆ ಮುಂಚೆ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಾನು ಎಲ್ಲ ಸಮಾಜ ಸುಧಾರಕರ, ವಚನಕಾರರ ವಿಚಾರಧಾರೆಗಳನ್ನು ಹೊತ್ಕೊಂಡು ಬರಬೇಕು ಅನ್ನುವ ಆಲೋಚನೆಯಿಂದ ನಾನು Singapore Kannada Studio ನ ಆರಂಭ ಮಾಡಿದ್ದೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ, ಹರಕೆ, ಹಾರೈಕೆ ಎಲ್ಲವೂ ಕೂಡ ಬೇಕು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಹೋಗಿ ಬರ್ತೇನೆ. ಮುಂದಿನ ಬಾರಿ ಭೇಟಿ ಮಾಡೋಣ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.